ಕನ್ನಡಿಗರಿಂದ ಆದ ಹಬ್ಬ, ಕನ್ನಡಿಗರಾಗಿ ಇದ್ದ ಹಬ್ಬ, ಕನ್ನಡವನ್ನು ಸಂಭ್ರಮಿಸತಕ್ಕಂಥ ಹಬ್ಬ. ತಲೆ ಎತ್ತಿ ಪ್ರತಿಯೊಬ್ಬ ನಾನು ಭಾರತೀಯನೆಂದು ಎದೆ ತಟ್ಟಿ ಅಭಿಮಾನದಿಂದ ನಾನು ಕನ್ನಡಿಗನೆಂದು, ನಾಲಿಗೆಯ ಮೇಲೆ ಅನ್ಯ ಭಾಷೆಗಳಿರಲಿ, ಹೃದಯದಲ್ಲಿ ಮಾತೃಭಾಷೆ ಕನ್ನಡ ಇರಲಿ, ನಾನು ಸಕಲರಿಗೆ ಲೇಸನ ಬಯಸುವ ಮನಸ್ಸು ಕನ್ನಡದಾಗಿರಲಿ, ಹಾಗಾಗಿ ಅವರು ವಿಶ್ವಮಾನವರಾಗಲಿ. ಸಮಗ್ರ ಕನ್ನಡ ನಾಡಿನ ಕನ್ನಡಿಗರ ಸರ್ವತೋಮುಖವಾದ ಅಭಿವೃದ್ಧಿ ಮತ್ತು ಕನ್ನಡ ಭಾಷೆಯ ಬೆಳವಣಿಗೆ ಇದರ ಬಗ್ಗೆ ಅರಿವು ಮೂಡಿಸಿ ಎಚ್ಚರಗೊಳಿಸಿ ಸಂಬಂಧಪಟ್ಟವರೆಲ್ಲರನ್ನು ಕಾರ್ಯೋನ್ಮುಖರಾಗಿ ಮಾಡಲು ಈ ಸಮ್ಮೇಳನ ಮಹತ್ವ ಮತ್ತು ಉಪಯುಕ್ತವಾದದ್ದು. ಉದ್ಘಾಟನೆ ಸಮಾರಂಭದಲ್ಲಿ ಗೋಷ್ಠಿಗಳಲ್ಲಿ ಮೂಡಿ ಬರುತ್ತಿರುವ ವಿಷಯಗಳನ್ನು ನೋಡಿದಾಗ ಈ ನಿಟ್ಟಿನಲ್ಲಿ ಭರವಸೆ ಮೂಡುತ್ತದೆ. ಸಮ್ಮೇಳನದ ಗೌರವಾಧ್ಯಕ್ಷರಾದ ಬಹುಮಾನ್ಯ ಶ್ರೀ ಗೋರೂರು ಚನ್ನಬಸಪ್ಪನವರು ಸಮ್ಮೇಳನದ ಘನತೆ ಗೌರವಗಳನ್ನು ಹೆಚ್ಚಿಸಿದ್ದಾರೆ.